ಬ್ರಿಗೇಡ್ ಹೊಟೆಲ್ ವೆಂಚರ್ಸ್ ಲಿಮಿಟೆಡ್ company ತನ್ನ ಐಪಿಒ ಸಾರ್ವಜನಿಕರಿಗೆ ಆರಂಭಿಕ ಷೇರುಗಳ ಮಾರಾಟ ಪ್ರಕ್ರಿಯೆ ಭಾಗವಾಗಿ ಈಕ್ವಿಟಿ ಷೇರುಗಳಿಗೆ ಬಿಡ್ ಸಲ್ಲಿಸಲು ಗುರುವಾರದಿಂದ ಜುಲೈ 24, 2025 ಅವಕಾಶ ಕಲ್ಪಿಸಲಿದೆ. ಆರಂಭಿಕ ಸಾಂಸ್ಥಿಕ ಹೂಡಿಕೆದಾರರು ಒಂದು ದಿನ ಮೊದಲು, ಅಂದರೆ ಬುಧವಾರ, ಜುಲೈ 23, 2025 ಬಿಡ್ ಸಲ್ಲಿಸಬಹುದು. ರು 10 ಮುಖಬೆಲೆಯ ಒಟ್ಟು ರು 759 ಕೋಟಿ ಮೌಲ್ಯದ ಷೇರುಗಳನ್ನು ಕಂಪನಿಯು ಹೊಸದಾಗಿ ಬಿಡುಗಡೆ ಮಾಡಲಿದೆ. ಷೇರು ಬೆಲೆಯನ್ನು ರು 85-90ಕ್ಕೆ ನಿಗದಿ ಮಾಡಲಾಗಿದೆ. ಕಂಪನಿಯ ಅರ್ಹ ನೌಕರರಿಗೆ ರು 7.59 ಕೋಟಿ ಮೌಲ್ಯದ ಷೇರುಗಳನ್ನು ಮೀಸಲಾಗಿ ಇರಿಸಲಾಗಿದೆ. ಅರ್ಹ ನೌಕರರು ನೌಕರರಿಗೆ ಮೀಸಲಾದ ಷೇರುಗಳಿಗೆ ಬಿಡ್ ಸಲ್ಲಿಸುವುದಿದ್ದರೆ ಅವರಿಗೆ ಪ್ರತಿ ಷೇರಿಗೆ ರು 3ರಷ್ಟು ರಿಯಾಯಿತಿ ಸಿಗಲಿದೆ. ಬಿಎಲ್ ಕಂಪನಿಯ ಷೇರುಗಳನ್ನು ಹೊಂದಿರುವವರಿಗೆ ಕೂಡ ಐಪಿಒ ಸಂದರ್ಭದಲ್ಲಿ ಮೀಸಲಾತಿ ಇರಲಿದೆ. ಬಿಎಲ್ ಷೇರುದಾರರಿಗೆ ರು 30.38 ಕೋಟಿ ಮೌಲ್ಯದ ಷೇರುಗಳು ಮೀಸಲಾಗಿವೆ. ಬಿಡ್ ಸಲ್ಲಿಸುವವರು ಕನಿಷ್ಠ 166 ಷೇರುಗಳಿಗೆ ಬಿಡ್ ಮಾಡಬೇಕು. ನಂತರ 166 ರ ಅಪವರ್ತ್ಯದ ಸಂಖ್ಯೆಗಳಲ್ಲಿ ಬಿಡ್ ಸಲ್ಲಿಸಬಹುದು. ಕಂಪನಿಯು ಐಪಿಒ ಮೂಲಕ ಸಂಗ್ರಹಿಸುವ ಮೊತ್ತವನ್ನು ಕೆಲವು ಬಾಕಿ ಮೊತ್ತಗಳ ಮರುಪಾವತಿಗೆ ಬಳಕೆ ಮಾಡಿಕೊಳ್ಳಲು ಉದ್ದೇಶಿಸಿದೆ. ಕಂಪನಿಯ ಅಂಗಸಂಸ್ಥೆಯಾದ ಎಸ್ಆರ್ಪಿ ಪ್ರಾಸ್ಪರಿಟಾ ಹೋಟೆಲ್ ವೆಂಚರ್ಸ್ ಲಿಮಿಟೆಡ್ ನಿಂದ ಪಾವತಿ ಆಗಬೇಕಿರುವ ಬಾಕಿ ಮೊತ್ತಗಳ ಪಾವತಿಗೂ ಈ ಮೊತ್ತವನ್ನು ಬಳಕೆ ಮಾಡಿಕೊಳ್ಳಲಾಗುತ್ತದೆ. ಒಟ್ಟು ರು 468 ಕೋಟಿ ಮೊತ್ತದ ಬಾಕಿಗಳನ್ನು ಮರುಪಾವತಿ ಮಾಡಲಾಗುತ್ತದೆ. ಇದರಲ್ಲಿ ಕಂಪನಿಯು ಹೊಂದಿರುವ ಬಾಕಿಯಾದ 413 ಕೋಟಿ ಹಾಗೂ ಅಂಗಸಂಸ್ಥೆ ಎಸ್ಆರ್ಪಿ ಪ್ರಾಸ್ಪರಿಟಾ ಹೋಟೆಲ್ ವೆಂಚರ್ಸ್ ಲಿಮಿಟೆಡ್ನ ಬಾಕಿ ಮೊತ್ತವಾದ ರು 54 ಕೋಟಿ ಕೂಡ ಸೇರಿದೆ. ನಮ್ಮ ಪ್ರವರ್ತಕರಾದ ಬಿಎಲ್ನಿಂದ ಜಮೀನು ಖರೀದಿಸಲು ಸಹ ಹಣವನ್ನು ಬಳಕೆ ಮಾಡಿಕೊಳ್ಳಲಾಗುತ್ತದೆ, ರು 107 ಕೋಟಿ. ಅಲ್ಲದೆ ಕೆಲವು ಸ್ವಾಧೀನ ಪ್ರಕ್ರಿಯೆಗಳಿಗೆ, ಕಂಪನಿಯ ಕಾರ್ಯತಂತ್ರದ ಭಾಗವಾಗಿ ಕೆಲವು ಕ್ರಮಗಳಿಗೆ ಮತ್ತು ಇತರ ಕಾರ್ಪೊರೇಟ್ ಉದ್ದೇಶಗಳಿಗೆ ಐಪಿಒ ಹಣವನ್ನು ಬಳಸಿಕೊಳ್ಳಲಾಗುತ್ತದೆ. ಆರಂಭಿಕ ಹೂಡಿಕೆದಾರರನ್ನು ಹೊರತುಪಡಿಸಿ ಉಳಿದೆಲ್ಲ ಬಿಡ್ಡರ್ಗಳು ತಮ್ಮ ಬ್ಯಾಂಕ್ ಖಾತೆ ವಿವರ ನೀಡಿ ಯುಪಿಐ ಮೂಲಕ ಬಿಡ್ ಸಲ್ಲಿಸುವವರು ಯುಪಿಐ ವಿಳಾಸವನ್ನು ನೀಡಬೇಕು. ಎಎಸ್ಬಿಯ ಪ್ರಕ್ರಿಯೆಯನ್ನು ಬಳಕೆ ಮಾಡಿಕೊಳ್ಳಬೇಕು. ಈ ಪ್ರಕ್ರಿಯೆಯಲ್ಲಿ ಬಿಡ್ ಸಲ್ಲಿಸಿದಾಗ ಬಿಡ್ ಮೊತ್ತವು ಖಾತೆಯಲ್ಲಿ ಎಸ್ಸಿಎಸ್ಬಿ ಕಡೆಯಿಂದ ಬ್ಲಾಕ್ ಆಗಿರುತ್ತದೆ. ಆರಂಭಿಕ ಹೂಡಿಕೆದಾರರು ಎಎಸ್ಬಿಯ ಪ್ರಕ್ರಿಯೆಯ ಮೂಲಕ ಆರಂಭಿಕ ಹೂಡಿಕೆದಾರರಿಗೆ ಮೀಸಲಾತಿ ಷೇರು ವಿಭಾಗದಲ್ಲಿ ಬಿಡ್ನಲ್ಲಿ ಭಾಗಿಯಾಗಲು ಅವಕಾಶ ಇಲ್ಲ. ಜೆಎಂ ಫೈನಾನ್ಷಿಯಲ್ ಲಿಮಿಟೆಡ್ ಮತ್ತು ಐಸಿಐಸಿಐ ಸೆಕ್ಯೂರಿಟೀಸ್ ಲಿಮಿಟೆಡ್ ಕಂಪನಿಗಳು ಈ ಪ್ರಕ್ರಿಯೆಯಲ್ಲಿ ಬುಕ್ ರನ್ನಿಂಗ್ ಲೀಡ್ ಮ್ಯಾನೇಜರ್ ಹೊಣೆಯನ್ನು ನಿರ್ವಹಿಸುತ್ತಿವೆ.
Of course, Anand joined us, our CFO now, joined us in 2008 to help in the finance team, and now he's our CFO. Also, Mr. Arindam Mukherjee joined us in 2008. He's built all our hotels, I think except for the first one, but is going to be instrumental in building the next set of hotels as well. And of course, I joined in the year 2009. So all of us have been working for the last 16 plus years.
So as you know, Brigade has been in the development space for the last 38 years. We've built more than 100 million square feet as of March 31st, 2025. But the hospitality portfolio officially was set up in 2009 with the launch of our first hotel. Hotels are in the key markets we operate in of Bangalore, Chennai, Hyderabad, and Kochi. FY 25, we had a good year. Our total income was 47.
While most of it has already been covered about the IPO and about the BHVL, Brigade Hotel Ventures Limited, I wanted to start by basically introducing myself, that I joined this company on the 31st of July, 2006, and I consider it a privilege and a happy coincidence that we're going to list. So I complete 19 years, successful, hopefully successful IPO going ahead. So there's been a lot of curiosity, and we keep getting asked this question every now and then.